ಎರಡು ಕೊಂ ಎರಡು ವರ್ಷಕ್ಕೊಂದ್ಸಲಿ ಏನೋ ನೇವಿದು ಡ್ರಿಲ್ ಆಗುತ್ತೆ ಆಯಿತಾ ಸೊ ಅದನ್ನು ನೋಡೋದಕ್ಕೋಸ್ಕರ I have actually come to this place called Langkawi Island in MALAYSIA. Right time ಬಂದಿದ್ದೀನಿ, ಬಟ್ ಇದೆ ಇದು ಈ ಥರ ಫಂಕ್ಷನ್ ಇದೆ ಅಂತ ನನಗೆ ಗೊತ್ತಿರಲಿಲ್ಲ basically. So I have taken a cab from my room and I have come to this point. From here ನಿಮಗೆ ಒಳ್ಳೊಳ್ಳೆ ವ್ಯೂ ಸಿಗಬೇಕು, ಕಣ್ಣಿಗೆ ತುಂಬ ಸಿಗುತ್ತೆ, ಬಟ್ ಕ್ಯಾಮ್ರಾದಲ್ಲಿ ಅಷ್ಟು ಕ್ಯಾಪ್ಚರ್ ಆಗುತ್ತೋ ಇಲ್ಲೋ ನನಗೆ ಗೊತ್ತಿಲ್ಲ, ಆಯಿತಾ? ಅದನ್ನು ಹೇಳ್ತಾ ನಿಮಗೆ I will proceed. You'll not believe, ಈ ಸೈಡ್ ಐಲ್ಯಾಂಡಲ್ಲಿ ನಿಮಗೆ ನೇವಿದು ಡ್ರಿಲ್ ನಡೆಯುತ್ತೆ. ಅದರ್ ಸೈಡ್ ಮೇ ಬಿ about ಐದು ಕಿಲೋಮೀಟರ್ ದೂರದಲ್ಲಿ ಏರ್ಪೋರ್ಟ್ ಇದೆ, ಆಯಿತಾ? ಅಲ್ಲಿ you have air time show ನಡೀತಿದೆ. ಅಂದರೆ ಏನೋ ಫೈಟರ್ ಜೆಟ್ ಇರ್ಬೋದು, ಇಲ್ಲ ಗ್ಲೈಡರ್ಸ್ ಇರ್ಬೋದು, ಇಲ್ಲ ರೆಗ್ಯುಲರ್ ಏನೋ ಫ್ಲೈಟ್ಸ್ ಇರ್ಬೋದು, all the display it is happening there, ಆಯಿತಾ? So we gonna just explore how it is, what it is and all that. ಇಲ್ಲಿ ಬಂದಾಗ it's beautiful ಅಂದರೆ ಬ್ಯೂಟಿಫುಲ್, ನಿಜವಾಗ್ಲೂ ಹೇಳ್ತೀನಿ. Small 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 islands ಇದೆ, you can do hopping. See, ಇಲ್ಲಿ ನೋಡಿ, ಫೈಟರ್ ಜೆಟ್ಸ್, ಫೈಟರ್ ಜೆಟ್ಸು, ಆಯಿತಾ? From there they've taken off from ಏನೋ ಏರ್ ಸ್ಪೇಸಿಂದ ಐದು ಕಿಲೋಮೀಟರ್ ದೂರ ಅಷ್ಟೇ. It is not far at all, ಆಯಿತಾ? And I can't even fly the drone for simple reason is ಅದು <laughs> ಜೈಲೇ guarantee. Look at that flares ಎಲ್ಲ, ಫ್ಲೇರ್ಸ್ ಎಲ್ಲ ಹಾರ್ಸ್ಕೊಂಡು ಹೋಗ್ತಾರೆ. This what they do ಗೊತ್ತಲ್ವಾ? By chance if they're attack, no, they ಏನು ಫ್ಲೇರ್ಸ್ ಹೊಡಿತಾರೆ, ಸೊ that ಆ ಇನ್ನೊಂದು ಮಿಸೈಲ್ ಬರ್ತಾ ಇದ್ರೆ ಆ ಫ್ಲೇರು that is the target ಅಂದ್ಬಿಟ್ಟು ಅದನ್ನ ಹೊಡಿಲಿ ಅಂದ್ಬಿಟ್ಟು they do that. So you have this no lot of ships ಅಥವಾ navy ships basically, and speed boats ಇದೆ, plus you have you know that jet skis. They are actually performing the drill as such. ಕಣ್ಣಿಗೆ ನಿಜವಾಗ್ಲೂ ಹೇಳ್ತೇನೆ, ಸಕ್ಕತ್ತಾಗಿ ಕ್ಯಾಪ್ಚರ್ ಆಗಿದೆ, but I really don't know. See, ವಾಪಸ್ ಅದು ಏರ್ಪೋರ್ಟ್ ಕಡೆ ಹೊರಟೋಯ್ತು. I am just waiting, ಆಯಿತಾ? Because two hours drill, two ಅವರ್ಸಲ್ಲಿ ಗಾಳಿಲಿ ಇರ್ತಾರೆ, ಆಯಿತಾ? ಆ್ಯಂಡ್ ಅಷ್ಟರಲ್ಲೆಲ್ಲ ಫುಲ್ ಫ್ಯೂಯಲ್ ಖಾಲಿ, ಆಯಿತಾ? ಗಾಲಿ ಮಾತ್ರ ಇಳಿ ಇಳಿ ಮತ್ತು ತುಂಬಿಸ್ಕೊ ಮಾತ್ರ ಹಾರು, ಆಯಿತಾ? That is that is how they they prepare as such. See, the drill they do is beautiful, yeah. First time ನಾನು ಲೈಫಲ್ಲಿ ಈ ಥರ ನಾನು ನೇವಿ ಶಿಪ್ಸ್ ನೋಡ್ತಾ ಇರೋದು. I don't know how life is inside, ಆಯಿತಾ? What they do and all that, I don't know anything about. ನಿಮಗೆ ಗೊತ್ತಿದ್ರೆ ಪ್ಲೀಸ್ ನೀವು comment and let me know such. But it's just beautiful just to come and watch. ಅದೇ ಥರ ನಂತರನೇ ಎಷ್ಟೊಂದು ಜನ ಏನೋ ಫೋಟೋಸ್, ವೀಡಿಯೋಸ್. ಅವ್ರ ಕ್ಯಾಮ್ರಾಸ್ ಎಲ್ಲ ತುಂಬ ಚೆನ್ನಾಗಿದೆ, ನಂದು ಅಷ್ಟು ಚೆನ್ನಾಗಿಲ್ಲ. It's okay, ನನಗೆ ಅಫೋರ್ಡ್ ಆಗೋದು ಏನಾಗುತ್ತೋ at that time shooting it, but at least ನನ್ನ ಕಣ್ಣು ಕ್ಯಾಪ್ಚರ್ ಮಾಡ್ಕೊಂತಲ್ಲ. I know it in my brain what it was, what it was not ಅನ್ನ. ಅಲ್ಲಿ port basically you can actually go sit and all that. See, this is the ski ಬೋಟಲ್ಲಿ they doing it. ಅಂದರೆ how fast they go and all that, you know, if they're under attack or they need to go attack, ಆಯಿತಾ? What kind of ships and all will move, ಆಯಿತಾ? ಡಿಫ್ರೆಂಟ್ ಸೈಜ್ ಶಿಪ್ಸ್ ಎಲ್ಲ. It's beautiful. ಇಲ್ಲಿ ನೋಡಿ, there actually blasting, ಆಯಿತಾ? ಬಾಂಬ್ಸ್ ಹಾಕ್ತಿದ್ದಾರೆ. You wait, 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 I will tell you.
ಗೊತ್ತಿಲ್ಲ ಇಲ್ಲಿ ಮಾಡ್ತಾರೆ ಅಂತ, ಆಯಿತಾ? ಏನು ಹಿಂಗೆ ಆಗ್ಬೋದು ಅಂತ. ಸಿ, ಬೇಸಿಕಲಿ ಕ್ಯಾಮ್ರಾನ ಪಾಯಿಂಟ್ ಮಾಡಿ ಇಟ್ಕೊಂಡು ಬಿಡಬೇಕು, ಆಯಿತಾ? And you don't know where you will get what footage and all that. You just don't even know about it, ಆಯಿತಾ? ಸಿ, there these ಏನೋ ಸ್ಕೀಸ್ ಎಲ್ಲ ಸ್ವಲ್ಪ ದೂರನೇ ಬಂದ್ಬಿಟ್ಟಿದೆ. ಬಟ್ ಇವಾಗ they blast, ಇವಾಗ they blast. I hope ಇವಾಗಲೇ ಅನಿಸುತ್ತೆ, ಇವಾಗಲೇ, because I'm doing the voice over, ಆಯಿತಾ? Not there ನಾವು. See, they blasted. See, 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 the fire in the rockets, the fire in the rockets. It's a drill. ಇದೆಲ್ಲ ನೋಡೋದಕ್ಕೆ ಒಂದು ಏನೋ you should be ಏನೋ ಏನು ಹೇಳ್ತಾರೆ, ಆ, ಪುಣ್ಯ ಮಾಡ್ಕೊಂಡು ಬಂದಿರಬೇಕು to see all this stuff. ನಾನು ಲಕ್ಕಿಲಿ ಅದೇ ಟೈಮಿಗೆ ಬಂದಿದ್ದೀನಿ. ಇವಾಗ ನೀವು ಬಂದಿಲ್ಲ ಅಂದರೆ ನೆಕ್ಸ್ಟ್ ಎರಡು ವರ್ಷ ಕಾಯ್ಬೇಕು ನೀವು to do this. I don't know in India that ಎಲ್ಲಿ ಮಾಡ್ತಾರೆ ಈ ಥರ ನಿಮಗೆ ಶೋ ತೋರಿಸ್ತಾರೆ ಅಂತ. I don't know about, frankly I don't know, ಆಯಿತಾ? It's just that luckily you have to keep in mind that ಒಂದು ಲೀಮಾ ಅಂತ ಒಂದು they will have a program. ಇವಾಗ ಟೂ ತೌಸಂಡ್ ಟ್ವೆಂಟಿ ಫೈವ್ ಮುಗೀತು, ಸೊ ಟೂ ತೌಸಂಡ್ ಟ್ವೆಂಟಿ ಸೆವೆನಲ್ಲಿ they will do it. Look at this, you know small ships, not the regular huge ships. ಅಲ್ಲಿ ಪಕ್ಕದಲ್ಲೆಲ್ಲ ಕಾಣುತ್ತೆ ನಿಮಗೆ, ಆಯಿತಾ? ಹ್ಯೂಜ್ ಹ್ಯೂಜ್ ಶಿಪ್ಸ್, ಆಯಿತಾ? ಸ್ಟೇಷನ್ ರೌಂಡ್ ಫುಲ್ ಐಲ್ಯಾಂಡ್, ಆಯಿತಾ? ಐಲ್ಯಾಂಡು ದೊಡ್ಡದೇ ಇದೆ, close to about seventy eighty kilometre ಇರ್ಬೋದು ರೇಡಿಯಸ್ಸು, ಇಲ್ಲ ಸರ್ಕಂಫರೆನ್ಸ್ ಸಾರಿ, ಆಯಿತಾ? ಫುಲ್ ಸುತ್ಕೊಂಡ್ಬರ್ತೀನಿ ಅಂದರೆ ಎಂಟು ಎಂಬತ್ತು ಎಂಬತ್ತು ಕಿಲೋಮೀಟ್ರ್ ಆಗ್ಬೋದು. ಎಲ್ಲ ಕಡೆ ಶಿಪ್ಸ್ ಬಂದ್ಬಿಟ್ಟಿದೆ, ಆಯಿತಾ? ಡಿಫ್ರೆಂಟ್ ಕಂಟ್ರೀಸ್ ಎಲ್ಲ ಬಂದ್ಬಿಟ್ಟು they demonstrating on all this stuff. It's beautiful, yeah, it's just beautiful. It is ಏನೋ once in a life time ಇದನ್ನು ಒಂದ್ಸಲ ಡ್ರಿಲ್ ನೋಡ್ಕೊಳ್ಬೇಕು, ಆಯಿತಾ? It might be interesting for people, it may not be, but yes, ಲೈಫಲ್ಲಿ that I've seen this. Plus I also seen the air show, ಆಯಿತಾ? And very close to the runway, ಆಯಿತಾ? ಏರ್ ಶೋ ನಾವು ಬೆಂಗಳೂರು ನೋಡ್ಬೋದು, ಆಯಿತಾ? But next standing next to the runway, I don't think it is next to possible at all, ಆಯಿತಾ? ಆ್ಯಂಡ್ ರನ್ವೇ, ಅದ್ರ ಪಕ್ಕದಲ್ಲಿ ರೋಡು, ಅದ್ರ ಪಕ್ಕದಲ್ಲಿ ಸಮುದ್ರ, ಆ ಥರ ಬ್ಯಾಕ್ಗ್ರೌಂಡಲ್ಲಿ ಸಿಗೋದು ತುಂಬ ದೊಡ್ಡ ವಿಷಯ. ಹೇಳ್ತಾ Hosa Dina ಹೊಸ ಜಾಗದಲ್ಲಿ ಸಿಗ್ತೀನಿ. ಅಲ್ಲಿವರೆಗೆ stay safe, stay healthy, stay life. ನಾನು ವರ್ಕೌಟು ಮುಗಿಸ್ಕೊಂಡಿದ್ದೀನಿ, ಆಯಿತಾ? ನೀವೇನಾದರೂ ವರ್ಕೌಟ್ ಮಾಡೋಂಗಿದ್ರೆ, ಆಯಿತಾ, I will share the video for you and it's free of cost. You can workout, ಆಯಿತಾ? You can get back your health and all that, ಆಯಿತಾ? ಸೊ ಹೇಳ್ತಾ ಸಿಗ್ತೀನಿ, ಅಲ್ಲಿವರೆಗೆ ಬರಲಾ, ಬಾಯ್.